Hi friends, welcome to my channel. ಈ ದಿನ ನಾವು ಆರನೇ ತರಗತಿಯ ವಿಜ್ಞಾನದ ಮೊದಲನೇ ಪಾಠ Aaharada Ghatakagalu, ಈ ಪಾಠದ ಪ್ರಶ್ನೋತ್ತರಗಳು ಅಭ್ಯಾಸವನ್ನ ನೋಡೋಣ. ಸೊ ಬನ್ನಿ, ಮೊದಲನೇದಾಗಿ ಇಲ್ಲಿದೆ ನೋಡಿ. ಸೊ ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಅಂದರೆ, ಹಿಂದಿನ ವರ್ಷ ಅಂತ ಅಂದರೆ ಎರಡು ಸಾವಿರದ ಮೂರು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಶೈಕ್ಷಣಿಕ ವರ್ಷದಲ್ಲಿರುವಂತಹ ಈ ಒಂದು ವಿಜ್ಞಾನದ ಪುಸ್ತಕದ ಅಭ್ಯಾಸಗಳು ಬಹಳ ಡಿಫ್ರೆಂಟ್ ಆಗಿದೆ. ಸೊ ಲಾಸ್ಟ್ ಇಯರಿಗೂ ಮತ್ತು ಈ ವರ್ಷಕ್ಕೂ ಬಹಳ ಚೇಂಜ್ ಆಗಿದೆ. ಹಾಗಾಗ್ಬಿಟ್ಟು ಗಮನವಿಟ್ಟು ನೋಡಿ ವಿಡಿಯೋ. ಸೊ ಬನ್ನಿ, ಮೊದಲನೇ ಪ್ರಶ್ನೆ, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಗಳನ್ನು ಹೆಸರಿಸಿ ಅಂತ ಅಂದರೆ ಪೋಷಕಾಂಶಗಳು ಅಥವಾ ಘಟಕಾಂಶಗಳನ್ನು ಹೆಸರಿಸಿ ಅಂತ. ಉತ್ತರ ಬಂದ್ಬಿಟ್ಟು ಪ್ರೋಟೀನ್, ಕಾರ್ಬೋಹೈಡ್ರೇಟ್, ವಿಟಮಿನ್, ಲಿಪಿಡ್ ಅಥವಾ ಕೊಬ್ಬು, ನಾರು ಮತ್ತು ನೀರು. ಇವಿಷ್ಟು ಆಹಾರದಲ್ಲಿರುವಂತಹ ಪ್ರಮುಖ ಪೋಷಕಗಳು. ನಮ್ಮ ಕೆಳಗಿನವುಗಳನ್ನು ಹೆಸರಿಸಿ. ಇದರೊಳಗಡೆ ಮೊದಲನೇದಾಗಿ ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಗಳು ಯಾವುವು? ಅದಕ್ಕೆ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು ಅಂತ ಹೇಳಿಬಿಟ್ಟು ಬರಿಬೇಕಾಗತ್ತೆ. ನೆಕ್ಸ್ಟು, ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು, ಹೌದು, ಪ್ರೋಟೀನ್ಗಳು. ಓಕೆ, ನೆಕ್ಸ್ಟು ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್ ಯಾವುದು? ಹೌದು, ವಿಟಮಿನ್ ಎ. ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ ಯಾವುದು ಅಂತಂದರೆ ಅದು ಕ್ಯಾಲ್ಶಿಯಂ. ಓಕೆ, ಇದು ಒಂದು ಖನಿಜ. ಅದಾದ್ಮೇಲೆ ನೆಕ್ಸ್ಟ್ ಮೂರನೇ ಕ್ವಶನ್, ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಅಂದರೆ ಕೊಬ್ಬು, ಈ ಪೋಷಕಗಳನ್ನು ಒಳಗೊಂಡಂತಹ ಆಹಾರ ಪದಾರ್ಥಗಳು ಯಾವುವು ಅಂತ ಹೇಳಿಬಿಟ್ಟು ಎರಡೆರಡು ಕೇಳಿದರೆ ನಾನು ಸ್ವಲ್ಪ ಜಾಸ್ತಿನೇ ಬರ್ತಿದ್ದೀನಿ, ನೀವು ಸಹ ಬರೀಬಹುದು. ಕೊಬ್ಬು ಕೊಬ್ಬು ಹೆಚ್ಚಾಗಿರುವಂತಹ ಆಹಾರ ಪದಾರ್ಥಗಳು ಮಾಂಸ, ಮೊಟ್ಟೆ, ತುಪ್ಪ, ಶೇಂಗಾ, ಎಣ್ಣೆ, ಸೊ ಇದನ್ನೆಲ್ಲ ಬರಿಬಹುದು. ಪಿಷ್ಟ, ಆಲೂಗಡ್ಡೆ, ಬೇಯಿಸಿದ ಅನ್ನ, ಪಪ್ಪಾಯ, ಆಮೇಲೆ ಇನ್ನು ಇನ್ನು ಹೆಚ್ಚು ಪಪ್ಪಾಯ, ಗೆಣಸು ಅವೆಲ್ಲ. ಸೊ ನೆಕ್ಸ್ಟು ಆಹಾರದ ನಾರು ಪದಾರ್ಥ. ನಾರು ಪದಾರ್ಥ ಯಾವುದಿದೆ? ಮೂಲಂಗಿ, ಬೀನ್ಸ್, ಜವಳಿಕಾಯಿ. ಸೊ ಇನ್ನು ಎಕ್ಸಾಂಪಲ್ಸ್ ಬಹಳಷ್ಟು ಬರಿಬಹುದು, ಅಥವಾ ಹೀರೆಕಾಯಿ ಅದೆಲ್ಲ. ನೆಕ್ಸ್ಟ್ ಪ್ರೋಟೀನ್. ಪ್ರೋಟೀನ್ ಹೆಚ್ಚಾಗಿ ಕಂಡುಬರುವಂಥ ಆಹಾರ ಪದಾರ್ಥಗಳು ಮೊಟ್ಟೆಯ ಹಳದಿ ಭಾಗ ಆಗಿರಬಹುದು, ಪನೀರ್ ಆಗಿರಬಹುದು, ಮಾಂಸ, ಮೀನು, ಇನ್ನೂ ಬಹಳಷ್ಟು ಇದೆ. ಸೊ ಎಕ್ಸಾಂಪಲ್ ಆಗಿ ಎರಡೆರಡು ಕೇಳಿದರೆ ನೀವು ಎರಡು ಬರೆದ್ರೆ ಸಾಕು. ನೆಕ್ಸ್ಟ್ ಅದಾದಮೇಲೆ ಬನ್ನಿ, ಸರಿಯಾದ ಹೇಳಿಕೆಗಳಿಗೆ ಸರಿ ಉತ್ತರ ಗುರುತು ಮಾಡಿ. ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ತಪ್ಪು. ಬರೀ ಅನ್ನ ತಿನ್ನೋದ್ರಿಂದ ನಮಗೆಲ್ಲ ರೀತಿಯ ಪೋಷಕಾಂಶಗಳು ಸಿಗೋದಿಲ್ಲ ಅಲ್ವಾ? ನೆಕ್ಸ್ಟು, ಸಂತುಲಿತ ಆಹಾರವನ್ನು ಸೇವಿಸುವುದರ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು. ಹೌದು, ಸರಿ. ಕೊರತೆ ರೋಗಗಳು ಅಂತ ಅಂದ್ಬಿಟ್ರೆ ಗೊತ್ತಲ್ವಾ, ವಿಟಮಿನ್ ಕೊರತೆಗಳಿಂದ ಬರುವಂತಹ ರೋಗಗಳಿದಾವಲ್ವಾ, ಆ ಎಲ್ಲ ರೋಗಗಳನ್ನು ನಾವು ಸಮತೋಲನ ಆಹಾರ ಅಥವಾ ಸಂತುಲಿತ ಆಹಾರವನ್ನು ಸೇವಿಸುವುದರ ಮೂಲಕ ಕಡಿಮೆ ಮಾಡಬಹುದು ಅಥವಾ ತಡೆಗಟ್ಟಬಹುದು.
ಮೂರನೇದಾಗಿ, ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು. ಹೌದು, ಎಲ್ಲ ಸಂತುಲಿತ ಆಹಾರ ಮೊಟ್ಟೆಯಲ್ಲೇ ಇದೆ, ಪ್ರೋಟೀನ್ ಮೊಟ್ಟೆಯಲ್ಲಿದೆ ಅಂತ ಹೇಳ್ಬಿಟ್ಟು ನಾವು ಬರೀ ಮೊಟ್ಟೆಯನ್ನು ತಿನ್ನೋದ್ರಿಂದ ಆಗೋದಿಲ್ಲ. ಬಹಳ ಬೇರೆ ಬೇರೆ ವೆರೈಟಿ ಸಹ ನಾವು ಆಹಾರ ಪದಾರ್ಥಗಳನ್ನು ತಿನ್ನಬೇಕಾಗತ್ತೆ. ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು. ಈ ಹೇಳಿಕೆ ಸರಿಯಾಗಿದೆ. ನೆಕ್ಸ್ಟ್, ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸಲು ಮಾಂಸ ಮಾತ್ರ ಸಾಕು ಅಂತ ಅಂದರೆ ದಿನಕ್ಕೆ ಮೂರು ಹೊತ್ತೂ ಬರೀ ಮಾಂಸವನ್ನು ತಿನ್ನೋದ್ರಿಂದ ನಮಗೆಲ್ಲ ರೀತಿಯ ಪೋಷಕಗಳು ಸಿಗುತ್ತಾ? ಇಲ್ಲ, ತಪ್ಪು. ನೆಕ್ಸ್ಟ್ ಬನ್ನಿ ನೋಡೋಣ, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾನೆ. ವಿಟಮಿನ್ ಡಿ ಕೊರತೆಯಿಂದ ಡ್ಯಾಶ್ ರೋಗ ಉಂಟಾಗುತ್ತೆ, ರಿಕೆಟ್ಸ್. ಬೆರಿ ಬೆರಿ ರೋಗವು ಡ್ಯಾಶ್ ಕೊರತೆಯಿಂದ ಬರುತ್ತದೆ, ವಿಟಮಿನ್ ಬಿ ಕೊರತೆಯಿಂದ. ವಿಟಮಿನ್ ಸಿ ಕೊರತೆಯು ಡ್ಯಾಶ್ ರೋಗವನ್ನು ಉಂಟು ಮಾಡುತ್ತದೆ, ಸ್ಕರ್ವಿ. ನಮ್ಮ ಆಹಾರದಲ್ಲಿ ಡ್ಯಾಶ್ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ, ವಿಟಮಿನ್ ಎ ಕೊರತೆ. ಸೊ ಇದಿಷ್ಟು.